ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು Monday morning vlog ಆಗಿರುತ್ತೆ. ನಮ್ಮ ಅತ್ತೆ ಸ್ವಲ್ಪ ಬಾಳೆಹಣ್ಣು ಕೊಟ್ಟು ಕಳಿಸಿದ್ರು. ನಮ್ಮ ಮನೆ ಹತ್ರನೇ ಹಾಕಿದ್ದೀವಿ. ನಮ್ಮ ಗಿಡದಲ್ಲೇ ಬಾಳೆಗೊನೆ ಬಿಟ್ಟಿತ್ತಂತೆ. ಅದೆಲ್ಲ ಹಣ್ಣು ಮಾಡಿಸಿ ಸ್ವಲ್ಪ ನಮಗೂ ಕೊಟ್ಟು ಕಳಿಸಿದ್ರು. ಹಾಗೆ ಅದ್ರ ಜೊತೆ ಸ್ವಲ್ಪ ತಿಂಗಳೊಳೆ ಚೆಟ್ಟು ಕೊಟ್ಟು ಕಳಿಸಿದ್ರು, ಮನೆ ಸಾಂಬಾರಿಗಾಗತ್ತೆ ಅಂತ. ನಾನು ನನ್ನ ಮಗನಿಗೆ ಸ್ನಾನ ಮಾಡಿಸಾದ್ಮೇಲೆ ತೊಟ್ಲಲ್ಲೇ ಮಲಗಿಸೋದು. ಹಾಗಾಗಿ ಫಸ್ಟೇ ತೊಟ್ಲು ರೆಡಿ ಮಾಡ್ಕೊಂಡಿರ್ತೀನಿ. ಅವ್ನು ಸ್ನಾನ ಮಾಡಿಸಿದ್ದು ಕರ್ಕೊಂಡು ಬಂದಿದ್ದ ಕೂಡಲೇ ಮಲ್ಕೊಬಿಡ್ತಾನೆ. ಹಾಗಾಗಿ ಮೊದಲೇ ರೆಡಿ ಮಾಡ್ಕೊಂಡಿರ್ತೀನಿ. ಸ್ಯಾರಿ ಜೋಳಿಗೆ ಇದು. ಪಾಪು ಸುತ್ತ ಕ್ಲೀನಾಗಿ ಬಟ್ಟೆ ಎಲ್ಲ ಕವರ್ ಮಾಡಿ ಮಲಗಿಸ್ತೀವಿ, ಬೆಚ್ಚಗಿರತ್ತೆ. ನನ್ನ ಮಗ ಅಂತೂ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ ಇದರಲ್ಲಿ. ಅಪ್ಪನೂ ತೋಟದಿಂದ ಬಂದಿದ್ರು. ಅಷ್ಟೊತ್ತಿಗೆ ನನ್ನ ಮಗನೂ ಕೂಡ ಎದ್ದಿದ್ದ. ಅಪ್ಪನೂ ಎತ್ಕೊಂಡು ಅವನು ಆಟ ಆಡಿಸ್ತಿದ್ರು. ಅವನು ಚೆನ್ನಾಗಿ ಆಟ ಆಡ್ತಾನೆ ಅಪ್ಪನ ಜೊತೆ ಖುಷಿ ಖುಷಿಯಾಗಿ. ಅವನ ಜೊತೆಲೇ ಇದ್ದು ಯಾರಾದರೂ ಒಬ್ಬರು ಆಟ ಆಡಿಸ್ತಾ ಇರಬೇಕು, ಆವಾಗ ಮಾತ್ರ ಆಟ ಆಡ್ತಾನೆ. ಇಲ್ಲ ಅಂದರೆ ತುಂಬ ಹಠ ಮಾಡ್ತಾನೆ ಅವನು. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.